ನೋಂದಣಿ ಅಧಿಕಾರಿಗಳು ಅದೇನು ಕುತ್ಕೊಂಡು ನೈನು ಲೆವೆನ್ ಮೇಲೆ ಪೇಪರ್ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ ಅಂತಾರಂದರೆ ಬೇರೆಯವರು ಹೋದರೆ ಮಾತ್ರ ಎಲ್ಲ ದಾಖಲಾತಿಗಳು ಇ ಸಿ ಇನ್ನೊಂದು ಮತ್ತೊಂದು ದಾಖಲಾತಿಗಳು ಕೇಳ್ತಾರೆ.
ನೈನು ಲೆವೆನ್ನು ಮೇಲೆ ರಿಜಿಸ್ಟ್ರೇಷನ್ ಮಾಡೋದು ಅಕ್ಷಮ್ಯ ಅಪರಾಧ. ಅದನ್ನು ಸಬ್ ರಿಜಿಸ್ಟ್ರಿಗಳು ನೋ ನೋಡೋದೇ ಇಲ್ಲ.
ಪಾರ್ಕು ಮತ್ತು ಸಿ ಎಗಳನ್ನ ನೋಂದಣಿ ಅಧಿಕಾರಿಗಳು ಯಾವುದೇ ನಕ್ಷೆ ಇಲ್ದಿರ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ?
ಏನು ಪಾರ್ಕ್ಗಳಾಗಿ ಬಿಟ್ಟಿದ್ರು ಅದನ್ನು ತಿರ್ಗಾ ಮತ್ತೆ ಹೊಸ ಪ್ಲ್ಯಾನ್ಗಳು ಹಾಕಿ ಅದನ್ನು ಮಾಫಿ ಮಾಡ್ಕೊಂಬಿಟ್ಟಿದ್ದಾರೆ ಇಲ್ಲಿ.
ಹದಿಮೂರನೇ ಸೈಟ್ನ ಹದಿಮೂರು ಎ ಅಂತ ಇಲ್ಲಿ ಒಂದು ಸರ್ಟಿಫೈಡ್ ಮಾಡಿಬಿಟ್ಟು ತಿದ್ದಿ ಎತ್ಕೊಂಡೋಗಿ ರಿಜಿಸ್ಟರ್ ಮಾಡ್ತಾರೆ.
ಸರ್ಕಾರದ ನಿಯಮದ ಪ್ರಕಾರವಾಗಿ ಗ್ರಾಮ ಪಂಚಾಯತಿಗೆ ಅವರು ಸಿ ಎ ಸೈಟು, ಪಾರ್ಕು, ರಸ್ತೆನ ಪರಿತ್ಯಾಜ್ಯನ ಪತ್ರ ಮಾಡಿಕೊಡ್ಬೇಕಾಯಿತು. ಇದುವರೆಗೂ ಅವರು ಮಾಡಿಕೊಡ್ತಾ ಇಲ್ಲ.
ಹದಿಮೂರು ಎ ಹದಿಮೂರು ಎ ಅಂತ ಯಾವುದೂ ಇಲ್ಲ ಇಲ್ಲಿ. ಆಮೇಲೆ ಹನ್ನೊಂದು ಹನ್ನೊಂದು ಎ ಅಂತ ಯಾವುದೂ ಇಲ್ಲ. ಎತ್ಕೊಂಡೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಜಾಗ ಜಾಗಗಳನ್ನ ಕಬ್ಜಾ ಮಾಡುವಂಥ ಈ ಹೀನಾಯ ಕೃತ್ಯಗಳನ್ನ ಕೆಲವರು ಕೆಲ ಏನು ದಳ್ಳಾಳಿಗಳಿದ್ದಾರೋ ಅವ್ರ ಜೊತೆ ಸೇರಿಕೊಂಡು ಒಂದು ಈ ಕೆಲಸ ಮಾಡ್ತಾರೆ.
ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋದು ಗಮನಕ್ಕೆ ಬಂದಿದೆ. ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ, ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಈಗಾಗಲೇ ನೋಟಿಸ್ ಕೊಟ್ಟಿದ್ದೀನಿ.
ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ರಾಘವನಗರ ಮತ್ತು ಸಾಯಿನಗರ ಬಡಾವಣೆಗಳಲ್ಲಿ ಸಿಎ ಸೈಟ್ಗಳನ್ನು ಹಾಗೂ ಪಾರ್ಕ್ ಮತ್ತು ಕುಂಟೆ ಜಾಗವನ್ನು ಮತ್ತು ರಸ್ತೆಗಳ ಅಗಲ ಕಡಿಮೆ ಮಾಡಿ ಅದಕ್ಕೆ ದಲ್ಲಾಳಿಗಳು ಮತ್ತು ಕೆಲವರು ಪ್ರಭಾವಿಗಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಸಬ್ ರಿಜಿಸ್ಟರ್ ಕಚೇರಿಗಳಿಗೆ ಸುಳ್ಳು ದಾಖಲೆಗಳನ್ನು ನೀಡಿ ಬೇರೆಯವರಿಗೆ ಮಾರಾಟ ಮಾಡುತ್ತಿರುವುದನ್ನು ಕಂಡು ಬಂದಿದ್ದು, ಕೂಡಲೇ ಅಧಿಕಾರಿಗಳು ಅಕ್ರಮ ವೆಸಗುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಹಾಗೂ ರಾಘವನಗರ ಮತ್ತು ಸಾಯಿನಗರ ಬಡಾವಣೆಗಳಲ್ಲಿರುವ ಸಿಎ ಸೈಟುಗಳು ಮತ್ತು ಪಾರ್ಕ್ ಜಾಗವನ್ನು ನೆರಳೂರು ಗ್ರಾಮ ಪಂಚಾಯಿತಿಗೆ ಹದಿನೈದು ದಿನಗಳ ಒಳಗಾಗಿ ಜಮೀನನ್ನು ಹಸ್ತಾಂತರ ಮಾಡದೇ ಇದ್ದರೆ ಕಾನೂನಿನ ಸಲಹೆ ಪಡೆದು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಹಾಗೆಯೇ ಗೆಸ್ಟ್ ಲೈನ್ ಸರ್ಕಲ್ನಲ್ಲಿ ರಸ್ತೆಯನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡು ಚಾವಣಿಗಳನ್ನು ನಿರ್ಮಿಸಿಕೊಂಡು ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದು, ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಮಾಜಿ ಉಪಾಧ್ಯಕ್ಷ ನೆರಳೂರು ಶಶಿ, ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ, ನೆರಳೂರು ಪಿಳ್ಳಪ್ಪ ಹಾಗೂ ಪಂಚಾಯಿತಿ ಸದಸ್ಯರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಗಂಗಾಧರ್ ರವರು ಆಗ್ರಹಿಸಿದರು.
ಏನು ಇವತ್ತು ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಈ ಲೇಔಟ್ಗಳಲ್ಲಿ ಸಿ ಎ ಸೈಟ್ಗಳು ಇದನ್ನೊಂದು ಈ ಕಾಣದ ಕೈಗಳು ಮಾಫಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನು ಈ ಎರಡು ಸಾವಿರದ ಒಂದರಲ್ಲಿ ಆಗಿರೋ ಲೇಔಟು, ನೈಂಟಿ ಏಯ್ಟು ನೈಂಟಿ ಫೋರಲ್ಲಿ ಆಗಿರೋ ಲೇಔಟ್ನೆಲ್ಲ ಏನು ಪಾರ್ಕ್ಗಳಾಗಿ ಬಿಟ್ಟಿದ್ರು ಅದನ್ನು ತಿರ್ಗಾ ಮತ್ತೆ ಹೊಸ ಪ್ಲ್ಯಾನ್ಗಳು ಹಾಕಿ ಅದನ್ನು ಮಾಫಿ ಮಾಡ್ಕೊಂಬಿಟ್ಟಿದ್ದಾರೆ ಇಲ್ಲಿ. ಅದರಿಂದ ಇದನ್ನು ಸೂಕ್ತವಾದ ಅಧಿಕಾರಿ ನೀವು ಇದನ್ನು ಈ ಮಾಹಿತಿನ ಎಲ್ಲ ನಮ್ಮ ಸಬ್ ರಿಜಿಸ್ಟ್ರಿಗಳಿಗಾಗಲಿ ಜಿಲ್ಲಾ ಪ ಜಿಲ್ಲಾ ಮಟ್ಟದಲ್ಲಿ ಹೋಗ್ಬೇಕಂತ ನಾವು ಕೇಳ್ಕೊತೀವಿ.
ಸರ್, ಯಾವ ಅವಧಿಯಲ್ಲಿ ಅಕ್ರಮವಾಗಿ ನಡ್ತಿರೋದು?
ಈ ಯಾವ ಅವಧಿಯಲ್ಲಿ ಇದು ಪಂಚಾಯತಿ ಪಂಚಾಯತಿ ಯಾವಾಗ ಸ್ಟಾರ್ಟ್ ಆಯಿತು ಆವಾಗಿನಿಂದ ಆಗ್ತಾ ಇದೆ.
ಅಧಿಕಾರಿಗಳು ಏನು ಹೇಳ್ತಾರೆ ಸರ್? ಮೇಲ್ಮಟ್ಟದ ಅಧಿಕಾರಿಗಳು
ಅಧಿಕಾರಿಗಳು ಇದು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಬೇಕು. ಸುಮ್ಮನೆ ಯಾವ ಬರ್ತಾರೆ, ಟೆಂಪ್ರವರಿ ಆಯಿತು ನಾನು ಮಾಡಲ್ಲ ಅಂತಾರೆ, ತಿರ್ಗಿ ನೆಕ್ಸ್ಟ್ ಅಲ್ಲಿ ರಿಜಿಸ್ಟರ್ ಮಾಡ್ತಾ ಇರ್ತಾರೆ. ಈ ಅಧಿಕಾರಿಗಳು ಈ ಅಧಿಕಾರಿಗಳ ಸಮೇತ ಶಾಮೀಲಾಗಿರ್ತಾರೆ. ಇವ್ರಿಗೆ ಸೂಕ್ತವಾದ ಕಠಿಣ ಶಿಕ್ಷೆ ಆಗಬೇಕಂತ ನಾನು ಕೇಳ್ತೀನಿ.
ಮುಂದಿನ ಯಾವ ರೀತಿ ಕ್ರಮ ತಗೊಂತೀರ?
ಮುಂದಿನ ನಾವು ಈಗಾಗಲೇ ಸಿ ಎಸ್ ಐಡಿಗಳಿಗೆಲ್ಲ ಪಾ ಸಿ ಎಸ್ ಐಡು ಪಾರ್ಕ್ ಏನು ಗುರುತಿರ್ತಾರೋ, ಫಸ್ಟ್ ನಮ್ಮ ಪಂಚಾಯತಿಯಲ್ಲಿ ಏನು ಪ್ಲ್ಯಾನ್ ಇರ್ತದೆ ಆ ಪ್ಲ್ಯಾನ್ ಪ್ರಕಾರ ನಾವೆಲ್ಲದಕ್ಕೂ ಒಂದು ನಾಮಫಲಕಗಳನ್ನ ಅಳವಡಿಸ್ಬೇಕಂತ ಎಲ್ಲ ರೀತಿಯಲ್ಲಿ ಮಾತಾಡಿ.
ಈ ದಿನ ನೆರಳೂರು ಗ್ರಾಮ ಪಂಚಾಯಿತಿಯ ಮಾಸಿಕ ಸಭೆ ಆಯಿತು. ಮಾಸಿಕ ಸಭೆಯಲ್ಲಿ ಅತಿ ಮುಖ್ಯವಾಗಿ ಸಿ ಎ ಮತ್ತು ಪಾರ್ಕ್ಗಳ ಬಗ್ಗೆ ಚರ್ಚೆ ಆಯಿತು ಮತ್ತು ಕಾರ್ಖಾನೆಗಳು ಬಿಡುತ್ತಿರುವ ರಾಸಾಯನಿಕ ದ್ರಾವಣ ಈಗಾಗಲೇ ಅಲ್ಲಿ ಪ್ರಧಾನ ಕಾರ್ಯದರ್ಶಿಗಳಿಗೆ ದೂರು ಸಲ್ಲಿಸಿದ್ವಿ ಸಲ್ಲಿಸಿದ್ವಿ. ಅಲ್ಲಿಂದ ಸಿ ಒ ಅವರಿಗೆ ಅವರು ಸೂಚನೆ ಮಾಡಿ ಏನು ಒಂದು ಕಾರ್ಖಾನೆಗಳು ಬಿಡ್ತಾ ಇರೋ ಒಂದು ರಾಸಾಯನಿಕ ದ್ರಾವಣ ಕೆರೆಗಳಿಗೆ ಬಿಡ್ತಾ ಇಟ್ ಬಿಟ್ಟು ಜನರ ಒಂದು ಕುಡಿಯುವ ನೀರಿನ ಕೊಳವೆ ಬಾವಿಗಳಲ್ಲಿ ಕಲುಷಿತವಾಗಿದೆಯೋ ತೀರಾ ಏನು ಜ ಸುಮಾರು ವರ್ಷಗಳಿಂದ ಇದು ನಡ್ಕೊಂಬರ್ತಾ ಇತ್ತು. ಇದ್ರ ಬಗ್ಗೆ ಹೋರಾಟಗಳು ಹಿಂದಿನಿಂದಾನೇ ನಡ್ಕೊಂಬರ್ತಾ ಇದ್ವಿ, ಈಗಲೂ ನಡೆಸ್ತಾ ಇದ್ವಿ. ಇದ್ರ ಬಗ್ಗೆ ಉಗ್ರವಾದ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಜೀವ ಮತ್ತು ಪರಿಸರ ಇಲಾಖೆಯವರಿಗೆ ದೂರು ಸಲ್ಲಿಸಿ ಇವರು ನೆಕ್ಸ್ಟು ಡೇನೇ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಎಲ್ಲ ಕಾರ್ಖಾನೆಗಳಿಗೆ ಸೂಚನೆ ನೀಡಿದ್ದಾರೆ. ಆದರೂ ಅದು ಯಾಕಂದರೆ ಮೊದಲೇ ಎಲ್ಲ ಹಾಳ ಹೋಗ್ಬಿಟ್ಟಿದೆ, ಅದನ್ನು ಒಂದು ಸರಿಪಡಿಸೋ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಅನುಕೂಲ ಆಗಂಗೆ ಸರ್ಪ ಸರಿಪಡಿಸ್ಕೊಂಡು ಹೋಗೋವಂಥ ವಿಚಾರ ಪ್ರಯತ್ನಗಳನ್ನ ನಾವು ಮಾಡಬೇಕು. ಮುಂದಿನ ಜ ಜನಾಂಗಕ್ಕೆ ಒಳ್ಳೆಯ ಒಂದು ನೀರನ್ನ ಕೊಡೋ ಒಂದು ಪ್ರಯತ್ನಗಳನ್ನ ನಾವು ಮಾಡಬೇಕಾಗ್ತದೆ. ಅದೊಂದು ವಿಚಾರ ಚರ್ಚೆ ಆಯಿತು. ಮತ್ತು
ವೈಟ್ನರ್ ಇದೆತ್ಕರ ಹೈಲೈಟ್ ಎತ್ಕರ
ಇನ್ನೊಂದು ವಿಚಾರ ಅಂದರೆ ಗೆಸ್ಟ್ ಲೈನ್ ಸರ್ಕಲಲ್ಲಿ ಗೆಸ್ಟ್ ಲೈನ್ ಸರ್ಕಲಲ್ಲಿ ಏನಾಗಿದೆ ಅಂದರೆ ಐವತ್ತಡಿ ರೋಡ್ನ ಏನು ಹೋಟ್ಲುಗಳಿದೆಯೋ ಅಕ್ರಮವಾಗಿ ಅಕ್ರಮವಾಗಿ ಏನು ಛಾವಣಿಗಳಿಗೆ ಹಾಕಿದಾರೋ ಅಲ್ಲಿ ಹೋಗೋವಂಥ ಏನು ಕೆ ಡಿ ಬಿಗೆ ಹೋಗೋವಂಥ ವೆಹಿಕಲ್ಸ್ಗೆ ಗಾಡಿಗಳಿಗೆ ಎಷ್ಟು ತೊಂದರೆ ಆಗ್ತಾಯಿದೆ, ಹೋಗೋಕ್ಕಾಗಲ್ಲ.
ರಾಘವ ಬಡವ.
ದೊಡ್ಡ ದೊಡ್ಡ ಟ್ರಕ್ಗಳು ಹೋಗೋಕ್ಕಾಗಲ್ಲ. ಈ ಕಡೆ ಹೋಟ್ಲ್ಗಳ ಮುಂದೆ ಗಾಡಿಗಳು ನಿಲ್ಲಿಸ್ತಿರ್ತಾರೆ, ಈ ಕಡೆ ಎಳ್ನೀರು ಅಂಗಡಿ ಸರ್ಕಲಲ್ಲೇ ಇದೆ. ಇಂಥ ಪರಿಸ್ಥಿತಿನಲ್ಲಿ ಪಂಚಾಯತಿಗೆ ಒಂದು ದೂರು ಸಲ್ಲಿಸಿದ್ವಿ, ಅಲ್ಲಿಂದ ಕೆ ಡಿ ಬಿಗೂ ಒಂದು ದೂರನ್ನು ಸಲ್ಲಿಸಿದ್ವಿ, ಆಮೇಲೆ ಕೆ ಇ ಬಿಗೂ ಒಂದು ದೂರನ್ನು ಸಲ್ಲಿಸಿದ್ವಿ. ಕೆ ಇ ಬಿ ಅವ್ರ ವಿಚಾರ ಹೇಳಬೇಕಾದ್ರೆ ಏನು ಚಾವಣಿ ಮಾಡಿದಾರೋ ಅದ್ರ ಮೇಲೇ ಏನು ಲೈನ್ ಹೇಳ್ಕೊಂಡೋಗಿ ಲೆವೆನ್ ಕೆ ವಿ ಲೈನು, ಅದು ತಮಾಷೆ ವಿಚಾರ ಅಲ್ಲ. ಅವ್ರಿಗೆ ಹೇಳಿದ್ದೀವಿ, ಹೇಳಿದ್ರು ಅವರು ಅವರು ಪಕ್ಕದ ಇವರು ಅವರು ನೋಡಿದ್ವಿ, ನೋಟಿಸ್ ಕಳಿಸಿದ್ವಿ ಅಂತ ಅವರು ಒಂದು ಜಾರ್ಕೊಂಡು ಅಂತ ಪ್ರಯತ್ನನ ಮಾಡಿದ್ದಾರೆ. ಆ ಇದ್ರ ವಿರುದ್ಧ ಮೇಲಧಿಕ ಇನ್ನೂ ಮೇಲಧಿಕಾರಿಗಳಿಗೆ ಪತ್ರ ಬರೀರಿ ಅಂತೇಳ್ಬಿಟ್ಟು ಪಂಚಾಯಿತಿ ಸಭೆಯಲ್ಲಿ ತೀರ್ಮಾನ ಆಯಿತು. ಮತ್ತು ಕೆ ಡಿ ಬಿ ಅವ್ರಿಗೂ ಪತ್ರ ಬರೆದು ಎಲ್ಲ ಜಂಟಿಯಾಗಿ ಬಂದು ಪೊಲೀಸ್ ಅವರಿಗೆ ರಕ್ಷಣೆ ತಗೊಂಡು ಆ ಒಂದು ಹಾಕ್ಕೊಂಡಿರೋ ಅಕ್ರಮವಾಗಿ ಹಾಕ್ಕೊಂಡಿರೋ ಅಂಥ ರಸ್ತೆಯನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡುವಂಥ ಒಂದು ವಿಚಾರ ಇಲ್ಲಿ ಚರ್ಚೆ ಆಯಿತು.
White mark ಅದು highlight colour highlight
ತುಂಬ ಅತಿ ಮುಖ್ಯವಾಗಿ ನೋಡಿ, ಸಾಯಿನಗರ ಮತ್ತು ರಾಘವನಗರ ನಾನು ತುಂಬ ಮೀಡಿಯಾ ಏನು ಫೇಸ್ಬುಕ್ಗಳಲ್ಲಿ ಹಾಕ್ತಾನೇ ಇದ್ದೆ, ಸಾರ್ವಜನಿಕರಿಗೆ ಮಾಹಿತಿನೂ ಕೊಡ್ತಾ ಇದ್ದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇಲ್ಲಿ ನೈನ್ eleven ಹಾಕ್ಕೊಂಡಿದ್ದಾರೆ ನೋಡಿ.
nine nine eleven paper
ಇಲ್ಲಿ ಒಂದೇ ಒಂದು ನಿಮಿಷ ನೋಡಿ, ಇಲ್ಲಿ ಹದಿಮೂರನೇ ಸೈಟು, ಇದು ಹದಿಮೂರನೇ ಸೈಟ್ ಅಲ್ವಾ? ಹದಿಮೂರನೇ ಸೈಟ್ನ ಹದಿಮೂರು ಎ ಅಂತ ಇಲ್ಲಿ ಒಂದು ಸರ್ಟಿಫೈಡ್ ಮಾಡಿಬಿಟ್ಟು ತಿದ್ದಿ ಎತ್ಕೊಂಡೋಗಿ ರಿಜಿಸ್ಟರ್ ಮಾಡ್ತಾರೆ ನೋಡಿ. ಹದಿಮೂರು ಎ ಅಂತ ಎತ್ಕೊಂಡೋಗಿ ಏನೋ ಸಬ್ ರಿಜಿಸ್ಟರ್ಗಳಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಅದು ಏನಂತ ಒಂದು ನಿಮಿಷ, ಅದು ಏನೇ ಏನೋ ನೈನ್ ನೈನು ಲೆವೆನ್ ನೈನು ಲೆವೆನ್ ಮೇಲೆ ರಿಜಿಸ್ಟ್ರೇಷನ್ ಮಾಡೋದು.
ಮೂಲ ದಾಖಲಾತಿಗಳೇನೂ ಬೇಕಾಗಿರಲ್ಲ, ನೈನ್ ಲೆವೆನ್ ಕೊಟ್ಟರೆ ಸಾಕು.
ನೈನು ಲೆವೆನ್ನು ಮೇಲೆ ರಿಜಿಸ್ಟ್ರೇಷನ್ ಮಾಡೋದು ಅಕ್ಷಮ್ಯ ಅಪರಾಧ. ಅದನ್ನು ಸಬ್ ರಿಜಿಸ್ಟರ್ಗಳು ನೋ ನೋಡೋದೇ ಇಲ್ಲ. ಇದ್ರ ವಿರುದ್ಧ ಲೋಕಾಯುಕ್ತಗೆ ಇಲ್ಲೇ ಇದೆ ನೋಡಿ, ಒಂದು ನಿಮಿಷ ತೋರಿಸ್ತೀವಿ. ಅದು ಅದು ಅಷ್ಟೇ ಹನ್ನೊಂದನೇ ಸೈಟು, ಹನ್ನೊಂದನೇ ಸೈಟ್ನ ಹನ್ನೊಂದು ಎ ಅಂತ ಅಲ್ಲಿ ನಮೂದು ಮಾಡಿಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ತಾರೆ. ಏನೋ ಇದ್ರ ಇದರಲ್ಲಿ ನೈನು ಲೆವೆನ್ನಲ್ಲಿ ತಿದ್ದಿ ಎತ್ಕೊಂಡೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ.
ಈಗ
ಇಲ್ಲಿ ನೋಡಿ ತೋರಿಸ್ತೀವಿ. ಹದಿಮೂರು ಎ ಹದಿಮೂರು ಎ ಅಂತ ಯಾವುದೂ ಇಲ್ಲ ಇಲ್ಲಿ. ಆಮೇಲೆ ಹನ್ನೊಂದು ಹನ್ನೊಂದು ಎ ಅಂತ ಯಾವುದೂ ಇಲ್ಲ. ಎತ್ಕೊಂಡೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಜಾಗ ಜಾಗಗಳನ್ನ ಕಬ್ಜೆ ಮಾಡುವಂಥ ಹೀನಾಯ ಕೃತ್ಯಗಳನ್ನ ಕೆಲವರು ಕೆಲ ಏನು ದಳ್ಳಾಳಿಗಳಿದ್ದಾರೋ ಅವ್ರ ಜೊತೆ ಸೇರಿಕೊಂಡು ಒಂದು ಈ ಕೆಲಸ ಮಾಡ್ತಾರೆ. ಯಾರಂದರೆ ಅವರು ಸಾಯಿನಗರ ನಗರ ಮತ್ತು ರಾಘವ ನಗರ ಬಡ ಬಡಾವಣೆಯವರು ಆನಂದ್ ಕುಮಾರು ಮತ್ತು ಕೃಷ್ಣಮೂರ್ತಿ ಅವರು,
ಜಿ ಆರ್ ಕೃಷ್ಣಮೂರ್ತಿ ಅನ್ನೋರು ತೀರೋಗಿರ್ತಾರೆ.
ಬಿ ಜಿ ಆರ್ ಕೃಷ್ಣಮೂರ್ತಿ ಅವರು ತೀರೋಗ್ಬಿಟ್ಟಿರ್ತಾರೆ. ಅವ್ರ ಮಗ ಒಂದು ಭೌತಿಕತನೂ ಆಗಿರಲ್ಲ, ಯಾವುದೇ ರಕ ದಾಖಲೆಗಳು ಮಾಡ್ಕೊಂಡಿರಲ್ಲ. ಬಂದು ಆತ ಬಂದು ಆತನಿಗೆ ಇನ್ನೂ ಇಬ್ಬರು ಮಕ್ಕಳಿರ್ತಾರೆ. ಇಲ್ಲಿಗಲ್ ಆಗಿ ಬಂದು ದಾಖಲೆಗಳನ್ನ ಮಾಡ್ತಾ ಇರ್ತಾರೆ. ಅದು ಯಾರಿಗೆ ಕೆಲ ನಾರ್ತ್ ಇಂಡಿಯನ್ಗೆ ಮಾರ್ತಾರೆ ಇವರು. ನಾರ್ತ್ ನಾರ್ತ್ ಇಂಡಿಯನ್ಗೆ ಸಿ ಎ ಮತ್ತು ಪಾರ್ಕ್ಗಳ ಜಾಗಗಳನ್ನ ಮಾರಾಟ ಮಾಡೋ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರಿಗೆ ಇವತ್ತು ನಾನು ಸೂಚನೆ ಮಾಡ್ತಾ ಇದ್ದೀನಿ, ತಿಳಿಪಡಿಸ್ತಾ ಇದ್ದೀನಿ, ದಯವಿಟ್ಟು ಅಂಥ ನಿವೇಶನಗಳನ್ನ ಯಾರು ಕೊಂಡ್ಕೊಂಬೇಡಿ. ಸಾಯಿನಗರ ಮತ್ತು ರಾಘವನಗರ ಇನ್ನೂ ಇವತ್ತಿಗೂ ಸಾಯಿನಗರದ ಬ ಬಡಾವಣೆಯ ನಿರ್ದೇಶಕರು ಒಂದು ಸಮಿತಿಯವರು ಇವತ್ತು ಪಂಚಾಯಿತಿಗೆ ಸಿ ಎ ಮತ್ತು ಪಾರ್ಕ್ಗಳನ್ನ ಹ್ಯಾಂಡ್ ಓವರ್ ಮಾಡಿಲ್ಲ. ಆ ಹ್ಯಾಂಡ್ ಓವರ್ ಮಾಡದೆ ಒಂದು ಈ ಆಟಗಳನ್ನ ಆಡ್ತಾ ಇದ್ದಾರೆ. ಮತ್ತು ಒಂದು ಎಕರೆ ಒಂದು ಎಕರೆ ಕನ್ವರ್ಷನ್ ಮಾಡಿಬಿಟ್ಟು ಮೂರು ಎಕರೆ ಇರ್ತದೆ ಆ ಸರ್ವೆ ನಂಬರಲ್ಲಿ. ಮೂರು ಎಕರೆ ಇದ್ದರೆ ಒಂದು ಎಕರೆ ಕನ್ವರ್ಷನ್ ಆರ್ಡ್ರನ್ನು ಹಾಕ್ಬಿಟ್ಟು ಸೈಟ್ಗಳನ್ನ ವಿಂಗಡಣೆ ಮಾಡಿ ಸಾರ್ವಜನಿಕರ ಸಾರ್ವಜನಿಕರಿಗೆ ದ್ರೋಹ ಎಸಗುತ್ತಾ ಇರ್ತಾರೆ. ಇಂಥವರು ಇಂಥವ್ರ ವಿರುದ್ಧ ಈಗಾಗಲೇ ನೋಟಿಸು ಅವ್ರಿಗೆ ಕಳಿಸಿದ್ವಿ. ಅವರು ಆ ಅಡ್ರೆಸ್ಗಳಲ್ಲಿ ಯಾರೂ ಇಲ್ಲ, ಆ ಅಡ್ರೆಸ್ಗಳಲ್ಲಿ ಯಾರೂ ಇಲ್ಲ. ಯಾರು ಇಲ್ದಿದ್ರು ಈಗ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರು ಒಗ್ಗೂಡಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಒಗ್ಗೂಡಿಕೊಂಡು ಏನು ಅವರು ಸಿ ಎಸ್ ಐಟಿಗಳು ಮತ್ತು ಪಾರ್ಕ್ಗಳು ಬಿಟ್ಕೊಡಿಲ್ವ. ಮತ್ತು ಇನ್ನೊಂದು ವಿಷಾದನೀಯಕರ ವಿಷಾದನೀಯಕರ ವಿಚಾರ ಅಂದರೆ ರಸ್ತೆಗಳನ್ನ ರಸ್ತೆಗಳನ್ನ ಕಡಿಮೆ ಮಾಡಿ, ಅಗಲ ಕಡಿಮೆ ಮಾಡಿ ಅದನ್ನೂ ಒಂದು ಸೈಟ್ಗಳನ್ನ ಮಾಡಿ ನಿವೇಶನಗಳು ಮಾಡಿ ಮಾರಾಟ ಮಾಡುವಂಥ ಕೆಲಸಗಳು ಮಾಡ್ತಾ ಇರ್ತಾರೆ. ಮತ್ತು ಕ್ಯಾ ಕುಂಟೆಗಳನ್ನ ಕುಂಟೆಗಳನ್ನ ಅದನ್ನೂ ಸಹ ಆ ಕೆಲಸಗಳು ಮಾಡಿದ್ದಾರೆ. ಏನೋ ನಿವೇಶನಗಳು ಮಾಡಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಆ ಒಂದು ಬೇರೆಯವ್ರಿಗೆ ಮಾರಾಟ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಈ ವಿಚಾರವಾಗಿ ಪಂಚಾಯಿತಿಯಲ್ಲಿ ಏನು ಚರ್ಚೆ ಆಯಿತು ಅಂದರೆ, ಈಗಾಗಲೇ ಅವರಿಗೆ ಮತ್ತೊಂದು ಮತ್ತೊಮ್ಮೆ ನೋಟಿಸ್ ಕಳಿಸಿ ಹದಿನೈದು ದಿವಸದೊಳಗೆ ನೀವು ಪಾರ್ಕು ಮತ್ತು ಸಿ ಎ ರಸ್ತೆಗಳನ್ನ ಪಂಚಾಯಿತಿಗೆ ಬಿಟ್ಕೊಡದೇ ಇದ್ದರೆ ನಿಮ್ಮ ಮೇಲೆ ಕಾನೂನು ಕ್ರಮ ತಗೊತೀವಿ. ಮತ್ತು ಸಿ ಎ ಮತ್ತು ಪಾರ್ಕ್ಗಳನ್ನ ಎಲ್ಲೆಲ್ಲಿದೆಯೋ, ನಿಮ್ಮ ಸ್ವಂತ ಜಾಗಗಳು ಎಲ್ಲೆಲ್ಲಿದೆಯೋ ಅದನ್ನು ನಿರ್ದಾಕ್ಷಿಣ್ಯವಾಗಿ ಕಾನೂನ ಕಾನೂನಿನ ಒಂದು ಸಹಾಯ ತಗೊಂಡು ನಾವು ಕಾಂಪೌಂಡ್ಗಳು ಪಂಚಾಯಿತಿ ವತಿಯಿಂದ ಮಾಡಿಸ್ತೀವಿ ಅಂತ ಪಂಚಾಯಿತಿನಲ್ಲಿ ಒಮ್ಮತವಾಗಿ ತೀರ್ಮಾನ ತೀರ್ಮಾನ ಆಗಿದೆ. ಮತ್ತು ರಾಘವೇಂದ್ರ ಬ ಬಡಾವಣೆಯಲ್ಲಿ ಬಿ ಎಮ್ ಆಡಿಯಲ್ಲಿ ರಸ್ತೆನೇ ಮತ್ತು ಪಾರ್ಕ್ನ ಅದನ್ನು ದಾಖಲೆಗಳು ಮಾಡಿ ಕಬ್ಜಾ ಮಾಡಿದ್ದಾರೆ, ಅದು ಮಾಡಿದ್ದಾರೆ. ಆಮೇಲೆ ಏನು ಈ ಕಡೆ ಉಪ್ಕಾರ್ ಲೇಔಟ್ ಇದೆಯಾ, ಅದು ಸಹ ಸಿ ಎ ಮತ್ತು ಪಾರ್ಕ್ಗಳನ್ನ ದಾಖಲೆಗಳು ಸೃಷ್ಟಿ ಮಾಡಿ ಏನು ನೈನ್ ನೈನು ಲೆವೆನ್ ಮೇಲೆ ಈ ದಾಖಲೆಗಳು ಮಾಡಿ ಅದು ಅದು ಸಹ ಮಾರ ಮಾರಾಟ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ಅಜ್ಜಕ್ಕೂ ಅಜ್ಜೆ ಹೋಗಿ ಸಾರ್ವಜನಿಕರ ಆಸ್ತಿಗಳನ್ನು ಮುಂದಿನ ಪೀಳಿಗೆಗೆ ಉಳಿಸೋ ಅಂಥ ಕೆಲಸ ನಾವು ಇವತ್ತಿಂದ ಇವತ್ತಿಂದ ಅಲ್ಲ ಹಿಂದಿನಿಂದ ಮಾಡ್ಕೊ ಬರ್ತಾ ಇದ್ದೀವಿ. ಇನ್ನು ಮುಂದೆ ಯಾವ ಸದಸ್ಯನು ಕೂಡ ಆ ಒಂದು ಸಾರ್ವಜನಿಕಗಳ ಜಾಗಗಳನ್ನು ಉಳಿಸುವಲ್ಲಿ ಎಲ್ಲರೂ ಸೇರಿ ಒಮ್ಮತದಿಂದ ಪ್ರಯತ್ನ ಮಾಡ್ತೀವಿ, ಉಳಿಸುವಂಥ ಕೆಲಸ ಮಾಡ್ತೀವಿ.
ಏನು ಇಷ್ಟೊತ್ತು ನಮ್ಮ ಮಾಜಿ ಉಪಾಧ್ಯಕ್ಷರು ಶಶಿಕುಮಾರ್ ಅವರು ಮಾತಾಡಿದ್ರು. ಗೆಸ್ಟ್ ಲೈನು ರಸ್ತೆ ಮುಖ್ಯ ದ್ವಾರದಲ್ಲಿ ಏನು ಶೆಡ್ಗಳನ್ನ ತೆರವು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅಂತ ತೆರವು ಮಾಡಬೇಕಂತ ಇವತ್ತು ಸಾಮಾನ್ಯ ಸಭೆಯಲ್ಲಿ ನಾವು ಈಗ ಮಂಡನೆ ಮಾಡಿದ್ದೀವಿ.
ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೇನೂ ಕೂಡ ಒಂದು ಪತ್ರ ಮುಖೇನ ಬರೆದು ಅವರ ರಕ್ಷಣೆ ತಗೊಂಡು ಎಲ್ಲ ತೆರವುಗೊಳಿಸ್ಬೇಕು. ಎಲ್ಲೆಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆಗಳ ಮೇಲೆ ಚಾವಣಿಗಳು ಹಾಕಿದ್ದಾರೆ ರಸ್ತೆಗಳಿಗೆ ಅದನ್ನೆಲ್ಲ ತೆರವುಗೊಳಿಸ್ಬೇಕು ಮತ್ತು ಕಾಂಪೌಂಡ್ಗಳನ್ನ ಹಾಕಿರೋದನ್ನು ತೆರವುಗೊಳಿಸ್ಬೇಕಂತ ನಾವು ಈಗಾಗಲೇ ಸಾಮಾನ್ಯ ಸಭೆಯಲ್ಲಿ ರೆಜುಲೇಷನ್ ಕೂಡ ಆಗಿದೆ. ಈಗೇನು ಇಷ್ಟೊತ್ತು ನಮ್ಮ ಶಶಿಕುಮಾರ್ ಅವರು ಹೇಳಿದ್ರು, ರಾಘವೇಂದ್ರ ನ್ಯೂ ಸಾಯಿ ರಾಘವ ಡೆವಲಪರ್ ಅಂತ ಅವರು ರಾಮಕೃಷ್ಣ ರೆಡ್ಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು ತೀರೋಗಿದ್ದಾರೆ. ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ತೀರೋದ್ಮೇಲೆ ಅವರ ಡೈರೆಕ್ಟರ್ಗಳು ಕೃಷ್ಣಮೂರ್ತಿ ಇರ್ಬೋದು, ಜಿ ಆರ್ ಕೃಷ್ಣಮೂರ್ತಿ ಇರ್ಬೋದು, ಸುಧಾಕರ್ ಅವರು ಇರ್ಬೋದು, ಅವರೆಲ್ಲ ಅದಕ್ಕೆ ಸಂಬಂಧಪಟ್ಟದವರೇ. ಆದರೆ ತೊಂಬತ್ತಾರರಲ್ಲಿ ಮಾಡಿರೋದು ಸುಮಾರು ನೂರ ಇಪ್ಪತ್ತು ಎಕರೆ ಅವರು ಲೇಔಟ್ ಮಾಡಿರೋದು ನ್ಯೂ ಸಾಯಿ ರಾಘವನಗರ. ಇದುವರೆಗೆ ಪಂಚಾಯಿತಿಗೆ ಸರ್ಕಾರದ ನಿಯಮದ ಪ್ರಕಾರವಾಗಿ ಗ್ರಾಮ ಪಂಚಾಯಿತಿಗೆ ಅವರು ಸಿ ಎ ಸೈಟು, ಪಾರ್ಕು, ರಸ್ತೆನ ಪರಿತ್ಯಾಜ್ಯನ ಪತ್ರ ಮಾಡಿಕೊಡ್ಬೇಕಾಯಿತು. ಇದುವರೆಗೂ ಅವರು ಮಾಡಿಕೊಡ್ತಾ ಇಲ್ಲ. ಯಾಕೆ ಮಾಡಿಕೊಡ್ತಾ ಇಲ್ಲ ಅಂತ ನಾವು ಅವ್ರಿಗೆ ಆ ಡೈರೆಕ್ಟರ್ಗಳಿಗೆ ನೋಟಿಸ್ ಕಳಿಸಿದ್ರೆ ಅವ್ರು ಕೊಟ್ಟಿರೋಂಥ ಅಡ್ರೆಸ್ಸಲ್ಲಿ, ಅವ್ರು ರಿಜಿಸ್ಟರ್ ಮಾಡ್ತಾರಂಥ ಅಡ್ರೆಸ್ಸಲ್ಲಿ ಅವರಲ್ಲಿ ಈ ಬ ವಾಸ ಇರೋದಿಲ್ಲ ಅಂತ ಬರ್ತಾ ಇದೆ. ರಿಜಿಸ್ಟರ್ಗಳು ಮಾತ್ರ ನಡೀತಾ ಇದೆ. ಹೆಂಗೆ ನಡೀತಾ ಇದೆ ಅಂದರೆ, ಪಂಚಾಯತಿಗೆ ಬಂದು ನೈನ್ ಲೆವೆನ್ ಅವರ ಹಳೆ ನೈನ್ ಲೆವೆನಲ್ಲಿ ತಗೊಳ್ತಾರೆ. ಈಗೇನು ಹೇಳಿದ್ರಲ್ಲ, ನೂರ ಹನ್ನೊಂದು ಇದ್ದರೆ ನೂರ ಹನ್ನೊಂದು ಎ ಅಂತ ಅದಕ್ಕೊಂದು ಸೃಷ್ಟಿ ಮಾಡ್ತಾರೆ ಪರಕ್ಕ ಮತ್ತು ಸಿ ಎಸ್ ಐಟ್ಕ ಮಾಡಿ ಎಲ್ಲ ಮಾರಿಕೊಂಡು ಸಂಪೂರ್ಣವಾಗಿ ಮಾರಾಟ ಮಾಡಿ ಬಿದ್ದ ಬಿಟ್ಟಿದ್ದಾರೆ. ಅದರಿಂದ ಸಂಬಂಧಪಟ್ಟ ಇ ಒ ಸಾಹೇಬರು ಮತ್ತು ಸಿ ಒ ಸಾಹೇಬರು, ಇದಕ್ಕೆ ಬೇಕಾಗಿರೋಂಥ ಕಮಿಷನರ್ ಸಾಹೇಬರು ಕೂಡ ಈ ನ್ಯೂ ಸಾಯಿ ರಾಘವ ರಾಘವ ಡೆವಲಪರ್ಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಮತ್ತು ಉಪ್ಕಾರ್ ಬಡಾವಣೆಯಲ್ಲಿ ಸುಮಾರು ಇನ್ನೂರು ಎಕರೆ ಮಾಡಿದ್ದಾರೆ. ಅವರು ಕೂಡ ನಾವು ಪಾರ್ಕು ಸಿ ಎ ಸೈಟ್ ಬಿಟ್ಟಿದ್ದನ್ನೆಲ್ಲ ಮತ್ತೆ ಯೋಜನಾ ಪ್ರ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿ ಮತ್ತೆ ಪ್ಲಾನ್ ಅಪ್ರೂವಲ್ ಮಾಡಿಕೊಂಡು ಮತ್ತೆ ಸಿ ಎ ಸೈಟ್ಗಳನ್ನ ಪಾರ್ಕ್ಗಳನ್ನೆಲ್ಲ ಮಾರಾಟ ಮಾಡಿ ಅವರು ಕೂಡ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈ ಸಾಯಿ ನಗರ ಮತ್ತು ರಾಘವ ನಗರ ಈ ಎರಡು ಮೂರು ಲೇಔಟ್ಗಳು ಕೂಡ ಮಿಕ್ಕಿದ್ದಿನ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂಬತ್ತು ಹಳ್ಳಿಗಳು ಕೂಡ ಇದೆ. ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕು. ಯಾಕಂದರೆ ನಾವು ಪಂಚಾಯಿತಿ ಮೆಂಬರ್ಗಳಾಗಿರೋದ್ರಿಂದ ನಾವು ವರದಿ ಮಂಡನೆ ಸಲ್ಲಿಸೋದು ನಮ್ಮ ಕರ್ತವ್ಯ ಆಗಿರ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಆ ಸಾಯಿ ರಾಘವ ನಗರ ಡೆವಲಪರ್ಗಳು ಮತ್ತು ಉಪ್ಕಾರ್ ಖಾನ್ ಅವ್ರ ಮೇಲೆ ಸೂಕ್ತವಾದ ತನಿಖೆ ನಡೆಸಿ ಕಾನೂನು ಪ್ರಕಾರ ತಗೋಬೇಕು. ಈಗಾಗಲೇ ಇವತ್ತು ನಾವು ಮಂಡನೆ ಕೂಡ ಮಾಡಿದ್ದೀವಿ, ರೆಜುಲೇಷನ್ ರೆಜುಲೇಷನ್ ಆಗಿದೆ. ಅದರಿಂದ ಮುಂದಿನ ದಿನಗಳೇನ ಅವರು ಬಂದು ಪರಿತ್ಯಾಜನ ಪತ್ರ ಮಾಡಿಕೊಟ್ರೆ ನೀವು ಸಾಯಿ ರಾಘವ ನಗರ ಮತ್ತು ಉಪ್ಕಾರ್ ಖಾನ್ ಅವರು ಅವರು ನಮಗೆ ಪಂಚಾಯತಿಗೆ ಹಸ್ತಾಂತರ ಮಾಡಬೇಕು. ಅದು ಕಾನೂನು ಸ್ವಲ್ಪ ಮಿಸ್ ಆಗಿ ಯೋಜನಾ ಪ್ರಾಧಿಕಾರಕ್ಕೆ ಮಾಡಿಕೊಡ್ಬೇಕಂತ ಆದೇಶ ಇದೆ. ಯೋಜನಾ ಪ್ರಾಧಿಕಾರಕ್ಕೂ ಮಾಡಿಕೊಡಿಲ್ಲ ಉಪ್ಕಾರ್ ಡೆವಲಪರು.
ಅಲ್ಲಿ ಮನೆಗಳು ಕಟ್ಟಿರೋಂಥ ಸದಸ್ಯರ ಟ್ರಸ್ಟ್ಗೆ ವರ್ಗಾಯಿಸ್ಬಿಟ್ಟವ್ರೆ. ಆ ಟ್ರಸ್ಟ್ನವ್ರು ಬಂದು ನಮ್ಮ ಪಂಚಾಯತಿಗೆ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಅಧಿಕಾರ ಇಲ್ಲ ಟ್ರಸ್ಟ್ನವರು ಸಿ ಎ ಸೈಟು ಪಾರ್ಕ್ ಮಾಡೋದು. ಯಾಕಂದರೆ ಆ ಉ- ಉದ್ದೇಶ ಲೇಔಟಿನ ಮಾಲೀಕರು ಮಾಡಿಕೊಡ್ಬೇಕಾದ್ರೆ ಅವ್ರದ್ದು ಕರ್ತವ್ಯ ಅದು. ಅದನ್ನು ಮರೆತು ಈ ಕೆಲಸ ಎಲ್ಲ ಮಾಡಿದ್ದಾರೆ. ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ನಿಂಕ ಸರ್ಕಾರದ ಕಡೆ ನಮ್ಮ ಕೂಗು ಕೇಳಲಿ. ಈ ನೆರಳೂರು ಗ್ರಾಮ ಪಂಚಾಯಿತಿ ಅವ್ಯವಸ್ಥೆ ಮತ್ತು ಕಾರ್ಖಾನೆಗಳು ಏನು ಮಲಿನ ಆಯಿಲು, ಕೆಮಿಕಲ್ಸು ಎಲ್ಲ ನಮ್ಮ ನೆರಳೂರು ಪಂಚಾಯಿತಿಯಲ್ಲಿ ನೀರು ಕುಡಿಯೋಕೆ ಆಗೋದಿಲ್ಲ. ದಯವಿಟ್ಟು ಸಾವಿರದ ಮುನ್ನೂರು, ಎರಡು ಸಾವಿರ, ಮೂರು ಸಾವಿರ ಬಳಗಾರನಹಳ್ಳಿ, ಇಚ್ಚಂಗೂರು ಅಯೋಮಯ ಆಗಿದೆ ನೀರಿನ ಪ್ರಮಾಣ. ಅದಕ್ಕೆ ಸಂಬಂಧಪಟ್ಟ ನಾವು ಸುಮಾರು ಕಟ್ತಾ ಇದ್ದೀವಿ. ಅವರು ಪೊಲ್ಯೂಷನ್ ಬೋರ್ಡ್ ಅವ್ರು ಬರ್ತಾವ್ರೆ, ಕರೆಕ್ಟ್ ಕೈದಂತ ಹೋಗ್ತಾ ಇದ್ದಾರೆ. ಮತ್ತು ಯಾವ ಕಡೆ ಪೊಲ್ಯೂಷನ್ ಆಗ್ತಾಯಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಕಾರ್ಖಾನೆಗಳ ಆಗ್ತಾ ಇರೋದು, ಅದು ಕೂಡ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ತಗೋಬೇಕು. ಮತ್ತು ಇದೆಲ್ಲ ಏನೂ ಆಗಿಲ್ಲ ಅಂದರೆ ನಾವು ಎಲ್ಲರನ್ನೂ ಸೇರಿಸಿ ಮೇಲ್ಮನವಿ, ಹೈಕೋರ್ಟ್ ಮೇಲ್ಮನವಿ ಸಲ್ಲಿಸ್ತೀವಿ. ಇದೇನು ಸಿ ಎಸ್ ಐಟು ಪಾರ್ಕಿಂಗ ಅಕ್ರಮ ಎಸಗಿದ್ದಾರೆ ಅಂತ ಉಪ್ಕಾರ ಬಡಾವಣೆ ಮೇಲೆ ಮತ್ತು ನ್ಯೂ ಸಾಯಿ ರಘು ರಘು ಡೆವಲಪರ್ಗಳ ಮೇಲೆ ಯಾವುದೇ ಪಂಚಾಯಿತಿಯಲ್ಲಿ ಸಿ ಎಸ್ ಐಟು ಪಾರ್ಕ್ಗಳು ಮಾಡಿಕೊಡ್ದಂಥ ಆ ಡೈರೆಕ್ಟರ್ಗಳ ಮೇಲೆ ನಾವು ಕಾನೂನು ರೀತಿ ಕ್ರಮ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ. ನಿಮ್ಮ ಮಾಧ್ಯಮ ಮಿತ್ರರು ಮತ್ತೊಂದೇ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ರಾಘವ ಬಡಾವಣೆ ವಿಚಾರವಾಗಿ ಇದು ಒಂದು ಅನಧಿಕೃತ ಬಡಾವಣೆ. ಬಹುಶಃ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ರಾಘವನಗರ, ಸಾಯಿನಗರ ಅಂತ ಹೇಳ್ಬಿಟ್ಟು ನೆರಳೂರು ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಅನಧಿಕೃತವಾಗಿ ಯೋಜನಾ ಪ್ರಾಧಿಕಾರದ ಅನುಮೋದನೆ ಇಲ್ಲದೆ ಬಡಾವಣೆಗಳು ನಿರ್ಮಿಸಿ ಆ ಆ ಸಮಯದಲ್ಲಿ ನಕ್ಷೆಗಳಲ್ಲಿ ಸಿ ಎ ಪಾರ್ಕ್ ಅಂತ ತೋರಿಸಿದ್ದಾರೆ. ಮತ್ತು ಅದನ್ನು ಮತ್ತೆ ತೋರಿಸಿರೋದನ್ನು ಹಿಂದೆ ಗ್ರಾಮ ಪಂಚಾಯತಿಯಲ್ಲಿ ಪರಿತ್ಯಾಜನ ಪತ್ರದ ಮೂಲಕ ನೋಂದಣಿ ಮಾಡಿರೋದಿಲ್ಲ. ಹಾಗಾಗಿ ಅದು ಈಗ ಈ ನಮ್ಮ ಸದಸ್ಯರು ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋದು ಗಮನಕ್ಕೆ ಬಂದಿದೆ. ಅದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ, ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಈಗಾಗಲೇ ನೋಟಿಸ್ ಕೊಟ್ಟಿದ್ದೀನಿ. ಏನು ನೀವು ಮೀಸಲಿಟ್ಟಿದ್ದೀರಾ ಸಿ ಎ ಪಾರ್ಕಿಗೆ, ಅದನ್ನು ನೋಂದಣಿ ಮಾಡಬೇಕು ಅಂತ. ಮತ್ತು ಎಲ್ಲ ನೋಂದಣಾಧಿಕಾರಿಗಳಿಗೆ ಈ ಸಂಬಂಧ ಯಾವುದು ಏನು ಆನ್ಲೈನಲ್ಲಿ ಇದು ಡಿಜಿಟಲ್ ಸಿಗ್ನೇಚರ್ ಇಲ್ಲದೆ ಏನೇ ನಮ್ಮ ಗ್ರಾಮ ಪಂಚಾಯತಿ ಕರ ನಿರ್ಧಾರಣ ಎಕ್ಸ್ಟ್ರಾಕ್ಟ್ ಬಂದರೆ ಅದನ್ನು ಮಾನ್ಯ ಮಾಡಬಾರ್ದು ಅಂತ ಎಲ್ಲ ನೋಂದಣಾಧಿಕಾರಿಗಳಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಏನು ಸಭೆ ತೀರ್ಮಾನ ಅದರಂತೆ ನಾವು ಕ್ರಮ ತಗೊತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಅದೇ ಎಷ್ಟಿಂದೊಳಗೆ ಕ್ರಮ ತಗೋತಾರೆ ಸರ್ ಅಂತ?
ಅಲ್ಲ, ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ. ಈಗ ಸಭೆ ಎಲ್ಲ ತೀರ್ಮಾನದಂತೆ ನಾವು ಕ್ರಮ ತಗೊತೀವಿ, ಆದಷ್ಟು ಬೇಗ ತಗೊತೀವಿ.
ಅಲ್ಲಿ ನಿಮ್ಮ ಸದಸ್ಯರು ಆರೋಪ ಮಾಡ್ತಾರೆ ಎರಡ್ ಸಾವಿರದ ಹನ್ನೊಂದು ಸರ್ ನಡೀತಾನೆ ಇದೆ ಇದು ಅಂತ, ಯಾಕೆ ಕಡಿವಾಣ ಹಾಕಿಲ್ಲ ಅಂತ? ಏನು ಅಧಿಕಾರಿಗಳು ಹೇಳ್ತಾರೆ ನೀವೆಲ್ಲ ಶಾಮೀಲಾಗಿದ್ದೀರಾ ಅಂತ.
ಅಲ್ಲ, ಕಡಿವಾಣ ಅಂದರೆ ನಮ್ಮಲ್ಲಿ ಇಲ್ಲಿ ಎಂಟ್ರಿ ಇಲ್ಲ, ಅದು ಆಚೆ ನಡೀತಾ ಇದೆ. ಅದು ಅದನ್ನು ಈಗ ನೋಂದಣಿ ಅಧಿಕಾರಿಗಳು ಸ್ಟಾಪ್ ಮಾಡಿದ್ರೆ ಅದು ಸ್ಟಾಪ್ ಆಗುತ್ತೆ, ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗ್ತದೆ.
ಅಲ್ಲ, ನೀವು ತಗೋಬೋದಾಯ್ತಲ್ಲ ಪಿ ಡಿ ಅವ್ರ ತಗೋಬೋದಲ್ಲ ಅದ್ರ ಬಗ್ಗೆ?
ಆ, ಕ್ರಮ ಅಲ್ಲ, ಅದನ್ನೇ ನೋಂದಣಿ ಅಧಿಕಾರಿಗಳಿಗೆ ಬರೆದಿದ್ದೀವಿ ಪತ್ರ. ಅವ್ರು ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ.
ಆಗಲೇ ನಮ್ಮ ನೆರಳೂರು ಗ್ರಾಮಕ್ಕೆ ಸೇರ್ತಕ್ಕಂಥ ಸಾಯಿನಗರ, ರಾಘವನಗರ ಬಡಾವಣೆಗಳದು ಮತ್ತು ಶಶಿಕುಮಾರ್ ಅವರು ಹಾಗೂ ಪಿಲ್ಲಪ್ಪ ಅವರು ವಿವರವಾಗಿ ತಿಳಿಸಿರ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಇದು ಮೂಲ ಪ್ಲಾನು. ಇಲ್ಲಿ ಮೂಲ ಪ್ಲಾನು ಇದರಲ್ಲಿ ಆಲ್ರೆಡಿ ಪಾರ್ಕ್ಗಳನ್ನು ತೋರಿಸಿದ್ದಾರೆ.
ಮೂಲ ಬಡಾವಣೆ
ಇದನ್ನು ಬಿಟ್ಟು ಇವಾಗ ಅದನ್ನು ಅದು ಸೃಷ್ಟಿ ಮಾಡಿಕೊಂಡು ಹೊಸದಾಗಿ ಪ್ಲಾನ್ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇಪ್ಪತ್ತು ಇಪ್ಪತ್ತು ಸಾವಿರ ಅಡಿ ಸೈಟ್ಗಳನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ. ಇದನ್ನು ಕೂಡ ಆಲ್ರೆಡಿ ಮಾರಾಟ ಮಾರಿಬಿಟ್ಟಿದ್ದಾರೆ.
ಮಾಡಿಕೊಂಡು ಮಾಡಿಬಿಟ್ಟಿದ್ದಾರೆ.
ಅದಕ್ಕೆ ಸಾಕ್ಷಿಯಾಗಿ ದಾಖಲಾತಿಗಳು ಕೂಡ ನಿಮಗೆ ಕೊಟ್ಟಿದ್ದಾರೆ. ಆ ಸಾ ದಾಖಲಾತಿಗಳ ಮುಖಾಂತರ ಇವಾಗ ನಮ್ಮ ಪಂಚಾಯತಿಯಲ್ಲಿ ಮೀಟಿಂಗಲ್ಲಿ ಏನು ಮಾತಾಡಿದಾರೋ ಎಲ್ಲ ನಿಮಗೆ ಗೊತ್ತಿದೆ, ಇವಾಗ ತಿಳಿಸಿದ್ದಾರೆ ಶಶಿ ಅವರು. ನೋಂದಣಿ ಅಧಿಕಾರಿಗಳು ಅದೇನು ಕುತ್ಕೊಂಡು ನೈನು ಲೆವೆನ್ ಮೇಲೆ ಪೇಪರ್ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ ಅಂತಾರಂದರೆ ಬೇರೆಯವರು ಹೋದರೆ ಮಾತ್ರ ಎಲ್ಲ ದಾಖಲಾತಿಗಳು ಇ ಸಿ ಇನ್ನೊಂದು ಮತ್ತೊಂದು ದಾಖಲಾತಿಗಳು ಕೇಳ್ತಾರೆ. ಈ ನೈನ್ ಲೆವೆನ್ ಒಂದು ಕೊಟ್ಟರೆ ಸಾಕು, ಅಲ್ಲಿಗೆ ರಿಜಿಸ್ಟರ್ ಆಗುತ್ತೆ ಅನ್ನೋದಾದರೆ ನೋಂದಣಿ ಅಧಿಕಾರಿಗಳು ಯಾವ ಆಧಾರದ ಮೇಲೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ರಿಜಿಸ್ಟರ್ ಆಫೀಸ್ಗಳಲ್ಲಿ? ನೈನ್ ಲೆವೆನ್ ಪಾರ್ಕು ಮತ್ತು ಸಿ ಎಗಳನ್ನ ನೋಂದಣಿ ಅಧಿಕಾರಿಗಳು ಯಾವುದೇ ನಕ್ಷೆ ಇಲ್ದಿರ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ ಅವ್ರದ್ದು? ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಡಿ ಸಿ ಅವರಾಗಲಿ, ಇದಕ್ಕೆ ಯಾರು ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳಿದ್ದಾರೋ ಅದನ್ನು ಸೂಕ್ತವಾದ ಕ್ರಮ ಈ ಅಧಿಕಾರಿಗಳ ಮೇಲೆ ತಗೊಬೇಕು ಅಂತ ನಾನು ಮನವಿ ಮಾಡ್ಕೊತಾ.